Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವಿಡಿಯೋದಲ್ಲಿ ಇದ್ರ ಸ್ಲೀವ್ಸನ್ನು ಯಾವ ರೀತಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದು ಅಂತ ಈಗಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವೆಲ್ಲ ನೋಡಿಲ್ಲ, ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ನನ್ನ ಪ್ರೀವಿಯಸ್ ವಿಡಿಯೋ ಚೆಕ್ ಮಾಡ್ಬೋದು. ಈಗ ಇದರಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಈಗ ತುಂಬ ಇದು 15 ಇಂಚ್ ಲೆಂತ್ ಇದೆ ಬ್ಲೌಸು ಇದು. ಇದಕ್ಕೆ ಈಗ ಬಟ್ಟೆ ಏನಕ್ಕೆ ಬಟ್ಟೆ ಸಾಕಾಗ್ತಿಲ್ಲ ಅಂದರೆ, ಸ್ಲೀವ್ಸು ಅಷ್ಟೇ 11.5 ಇಂಚ್ ಇತ್ತು. ಅಳತೆ ದೊಡ್ಡದಾಗಿರೋದ್ರಿಂದ, ಲೆಂತು ದೊಡ್ಡದಾಗಿರೋದ್ರಿಂದ ಈಗ ಬಟ್ಟೆ ಲೆಂತು ಸಾಕಾಗ್ತಿಲ್ಲ. ಈಗ ಬ್ಲೌಸ್ ಪೀಸ್ ನಮಗೆ ಬಾಡಿ ಪಾರ್ಟ್ಗೆ ಏನೆಲ್ಲ ಎಷ್ಟೆಲ್ಲ ಬೇಕಾಗಿದೆ ಬಟ್ಟೆ, ಅಷ್ಟು ಬಟ್ಟೆ ಈಗ ಸಾಕಾಗ್ತಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ನೀವು ಕೊನೆವರೆಗೂ ವಿಡಿಯೋನ ನೋಡಿ. ಈಗ ನಾವು ಬಟ್ಟೆ ನಮಗೆ ಲೆಂತು ಸಾಕಾಗಿಲ್ಲ ಬ್ಲೌಸ್ ಕಟಿಂಗ್ ಮಾಡುವಾಗ ಅನ್ನುವಾಗ ಯಾವ ರೀತಿ ಕಟಿಂಗನ್ನು ಮಾಡ್ಕೋಬೇಕು. ನಾವು ಈಗ ಕಡಿಮೆ ಬಟ್ಟೆ ತಂದುಕೊಡ್ತಾರೆ. ಈಗ ಇದು ಸೀರೆ ಪನ್ನ ಆದ್ರೂ ಸ್ಲೀವ್ಸ್ ಎಲ್ಲ ಲೆಂತಿಯಾಗಿರೋದ್ರಿಂದ ಇದು ಬಟ್ಟೆ ಸಾಕಾಗ್ತಿಲ್ಲ. ಆದರೆ ನಿಮಗೆ ಈಗ ಒಂದು ಮೀಟ್ರ್ ಕೊಡುವಂಥ ಟೈಮಲ್ಲಿ ಒಂದು 90 ಸೆಂಟಿಮೀಟ್ರ್ ತಂದು ಕೊಡುವಂಥದ್ದು, ಇಂಥ ಟೈಮಲ್ಲೆಲ್ಲ ನೀವು ಯಾವ ರೀತಿ ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಬೇಕು, ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಕೊನೆವರೆಗೂ ಎಲ್ಲೂ ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡ್ದಂತೆ ವಿಡಿಯೋನ ನೋಡಿ. ಈ ಬಟ್ಟೆ ಸಾಕಾಗದೇ ಇರುವಂಥ ಬಟ್ಟೆಯಲ್ಲಿ ನಾವು ಅದೇ ಬಟ್ಟೆಯನ್ನು ಯೂಸ್ ಮಾಡಿಕೊಂಡು ಅದನ್ನು ಸಾಕಾಗೋ ರೀತಿ ಯಾವ ರೀತಿ ಯಾವ ಟಿಪ್ಸನ್ನು ಯೂಸ್ ಮಾಡ್ಕೋತೀವಿ ನೋಡಿ ಅಂತ ಹೇಳ್ತಾ, ಈಗ ನಾನು ಇದಕ್ಕೆ ಈಗಾಗಲೇ ಇದು ಹೇಳ್ದೆ, ರೆಡಿ ಬಂದು 8.5 ಇಂಚಿದೆ. ಈಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂಥೇಳಿ. ಈಗ 4 ಫೋಲ್ಡ್ ಮಾಡಿ ಇಟ್ಟಿದ್ದೀನಿ, ಈಗಾಗಲೇ ವಿಡ್ತೆಲ್ಲ ತೆಗ್ದಿದ್ದೀನಿ, ನಿಮಗೆ ತೋರಿಸ್ತಿದ್ದೀನಿ. ಈಗ ನೋಡ್ಬೋದು, ಇಲ್ಲಿಂದ ಇಲ್ಲಿಗೆ 8.5 ಇಂಚು ನಮಗೆ ಬೇಕಾಗಿರುವಂಥದ್ದು ರೆಡಿ 8.5 ಇಂಚು ಪ್ಲಸ್ 2 ಇಂಚು ಮಾರ್ಜಿನ್ ಅಂದರೆ 8.5, 9.5, 10.5. ನಾನು ಹಾಫ್ ಇಂಚ್ ಎಕ್ಸ್ಟ್ರಾನೇ ಇಟ್ಕೊತೀನಿ, 11 ಇಂಚು. ಈಗ 11 ಇಂಚು ನಮಗೆ ಬೇಕಾಗಿರುವಂಥದ್ದು ಕಾಣಿಸ್ತಿದೆಯಾ? ಈಗ ಇಷ್ಟು ಬೇಕಾಗಿರುವಾಗ ನಮಗೆ ಲೆಂತ್ ಬಂದು 15 ಇಂಚು ಬರುತ್ತೆ. ರೆಡಿ 15 ಇಂಚಿದೆ ನೋಡಿ, ಇಲ್ಲಿ 15 ಇಂಚಿದೆ. ನಾನು ಇಲ್ಲಿ ಮೇಲ್ಗಡೆ ಬಟ್ಟೆನ ಮೇಲ್ಗಡೆ ಎಳ್ದಿದ್ದೀನಿ, ಫ್ರಂಟ್ ಪೀಸನ್ನು ಮೇಲ್ಗಡೆ ಎಳ್ದಿದ್ದೀನಿ. ಏನಕ್ಕೆ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ನಮಗೆ 15 ಅಂದರೆ 2 ಇಂಚ್ ಎಕ್ಸ್ಟ್ರಾ ಬೇಕು. ಯಾಕೆ ಅಂದರೆ ನಾನು ಕೆಳಗಡೆ ಬಾಟಮನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡುವಂಥದ್ದು. ಇಲ್ಲಾಂದರೆ ನಮಗೆ ಒಂದು ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕಾಗತ್ತೆ. ಈಗ ನಾನು 2 ಇಂಚ್ ಇಟ್ಟಿದ್ದೀನಿ. 1 ಇಂಚ್ ಏನಕ್ಕೆ ಅಂದರೆ ಮೇಲೆ ಕೆಳಗಡೆ ಫೋಲ್ಡಿಂಗ್ ಹೋಗುತ್ತೆ, ಸ್ಟಿಚಿಂಗ್ ಹೋಗುತ್ತೆ. ಇನ್ನೊಂದು ಇಂಚನ್ನು ನಾವು ಫೋಲ್ಡಿಂಗ್ ಮಾಡಿ ಹೊಲಿತೀವಿ, ಅದಕ್ಕೋಸ್ಕರ 2 ಇಂಚನ್ನು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಈಗ ನಮಗೆ ಮೇಗ್ಲು ಪೀಸ್ ಏನಿದೆಯಲ್ಲ, ಮೇಲ್ ಪೀಸು ನಮಗೆ 17 ಇಂಚೇ ಬೇಕು. ಫೋಲ್ಡಿಂಗ್ ಮಾಡುವಾಗ ನಮ್ಗೆ ಇಷ್ಟು ಬೇಕಾಗತ್ತೆ. ನಮಗೆ ಫೋಲ್ಡಿಂಗ್ ಮಾಡಿಲ್ಲ, ಬಾರ್ಡ್ರ್ ಇದೆ ಅಂದಾಗ ಕೆಳಗಡೆ ಪೀಸ್ಗಿಂತ ಮೇಲ್ಗಡೆ ಪೀಸು ಜಾಸ್ತಿ ಇರಬೇಕಾಗತ್ತೆ. ಅದು ಕಟ್ ಮಾಡುವಾಗ ನಾನು ಅದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಈಗ ಇಲ್ಲಿ ನೋಡಿ, ಇದು 17 ಇದೆ ಅಂತ ಆದಾಗ ನಮಗೆ ಫ್ರಂಟ್ ಪೀಸು 17 ಬೇಕು. ಆದರೆ ಇಲ್ಲಿ 17 ಇಲ್ಲ. ಇಲ್ಲಿ ನೋಡ್ಬೋದು, ನಮಗೆ 15 ಇಂಚು ಮಾತ್ರ ಇದೆ. ಇಲ್ಲಿ ನೋಡಿ, ಕಾಣಿಸ್ತಿದೆಯಾ ನೋಡಿ, ಇಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ 15 ಇಂಚು ಮಾತ್ರ ಇದೆ. ಈಗ ಇನ್ನೂ 2 ಇಂಚು ಎಕ್ಸ್ಟ್ರಾ ಬಟ್ಟೆ ಏನು ಮಾಡಬೇಕು ಅಂತಂದಾಗ ನಾನು ನೋಡಿ ಮಾಮೂಲಿ ಇದನ್ನು ಕಟಿಂಗನ್ನು ಮಾಡಿಬಿಡ್ತೀನಿ. ನಮಗೆ ಕ್ರಾಸ್ ಬೆಲ್ಟ್ಗೆ ಬೇಕಾಗಿರುವಂಥದ್ದು 4 ಇಂಚ್. ಈ ಕೆಳಗಡೆ ಪೀಸಿಂದ ಮೇಲ್ಗಡೆಗೆ 4 ಇಂಚು ನಮಗೆ ಮಾರ್ಜಿನ್ ಇದಕ್ಕೆ ಬೇಕಾಗಿರುವಂಥ ಕ್ರಾಸ್ ಬೆಲ್ಟ್ಗೆ. ಇಲ್ಲಿಂದ ಬಂದು 3 ಇಂಚು ಬೇಕಾಗತ್ತೆ. ಇಷ್ಟನ್ನು ಕಟ್ ಮಾಡಿ ತೆಗೆದು ಬಿಡೋಣ. ತೆಗೆದು ಬಿಟ್ಟರೆ ನಮಗೆ ಏನು ಸಿಗತ್ತೆ ಅಂತಂದಾಗ ನೋಡಿ, ನಮಗೆ ಈ ಬಟ್ಟೆಯನ್ನು ನಾವು ಎಕ್ಸ್ಟ್ರಾ ಮಿಕ್ಕಿರುವಂಥ ಬಟ್ಟೆಯಲ್ಲೋ ಅಥವಾ ನಮಗೆ ಹಾರ್ಮೋಲ್ ಹತ್ರ ಕಟ್ ಮಾಡಿದಾಗ ಬರುತ್ತೆ ನೋಡಿ, ಆ ಬಟ್ಟೆಯಲ್ಲಿ ಇದಿಷ್ಟು ಈ ಬಟ್ಟೆ ಏನಕ್ಕೂ ಯೂಸ್ ಬರಲ್ಲ ಇದು. ಯಾಕೆ ಅಂದರೆ ಇದು ಕಡಿಮೆ, ತುಂಬಾ ಕಡಿಮೆ ಇದೆ. ಈ ಬಟ್ಟೆಯನ್ನು ತೆಗೆದುಬಿಟ್ರೆ ನಮಗೆ ಎಷ್ಟು ಕ್ರಾಸ್ ಬೆಲ್ಟ್ ಬೇಕು ನಮಗೆ ಇಲ್ಲಿ ನೋಡಿ ತೆಗೆದುಬಿಟ್ಟಾಗ ನಮಗೆ ಎಷ್ಟು ಕ್ರಾಸ್ ಬೆಲ್ಟ್ ಬೇಕು ಇಲ್ಲಿ ಕಾಣ್ತಿದೆ, ಕಾಣಿಸ್ತಿದೆಯಾ ನೋಡಿ, ಇಲ್ಲಿ ಕಾಣ್ತಿದೆ. ಈ ಬಟ್ಟೆಯನ್ನು ನಾವು ಇಲ್ಲಿ ಇದರಲ್ಲಿ ಸೈಡ್ಸ್ ಪೀಸ್ ಮಿಕ್ಕಿದೆ, ಈ ಪೀಸಿಂದ ನಾನು ತಗೋತೀನಿ. ಇದಿಲ್ಲ ಅಂತಂದಾಗ ಎಲ್ಲಿ ತಗೋಬೇಕು ನಾವು ಅಂತ ಈಗ ಹೇಳ್ಕೊಡ್ತೀನಿ ನೋಡಿ. ಈಗ ಇದಿಷ್ಟ ಆಯಿತು. ಈಗ ನೋಡಿ ಶೋಲ್ಡರ್ ಪಟ್ಟಿ ನಮಗೆ 10.5 ಇಂಚಿದೆ. ನಾವು ಇಲ್ಲಿ ಅದರಲ್ಲಿ ಅರ್ಧ ನೋಡಿ, ಅದರಲ್ಲಿ ಅರ್ಧ ನಾವು ಎಷ್ಟು ತಗೋಬೇಕು ಅಂದರೆ 5.25 ಇಂಚನ್ನು ತಗೊಳ್ಳೋಣ. ತಗೊಂಡು ಇಲ್ಲಿಂದ ನೋಡಿ ಇಲ್ಲಿ ನಮಗೆ 2 ಇಂಚು ಹೋದರೆ ನಾವು 2 ಇಂಚು ಮಾರ್ಜಿನನ್ನು ತಗೊಂಡ್ರೆ ನಮಗೆ ಇಲ್ಲಿ ಉಳಿಯುವಂಥದ್ದು ನಮಗೆ 3.5 ಇಂಚು ಉಳಿಯುತ್ತೆ, ನಮಗೆ ಸಾಕಾಗತ್ತೆ. ಇಲ್ಲಿ ಬಂದು ಆರ್ಮೋಲ್ ನಮಗೆ ತೆಗಿಬೇಕಾದ್ರೆ ನಾವು ಎಷ್ಟು ಇಂಚ್ ಇಟ್ಕೋಬೇಕು ಅಂದರೆ 6 ಇಂಚನ್ನು ಇಟ್ಕೋಬೇಕಾಗತ್ತೆ. ಇಲ್ಲಿಗೆ ಮಾರ್ಕನ್ನು ಮಾಡ್ಕೋಬೇಕು ನೋಡಿ, 6 ಇಂಚು. 6 ಇಂಚಲ್ಲಿ ಇಲ್ಲಿಗೊಂದು ಸ್ಟ್ರೈಟಾಗಿ ಒಂದು ಹಾಫ್ ಇಂಚ್ ಒಳಗಡೆಗೆ ತಗೊಂಡು ನಾನು ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ನೀಟಾಗಿ ಬರುತ್ತೆ. ಇಲ್ಲೂ ಅಷ್ಟೇ 7 ಇಂಚು ನಾವು ಮಾರ್ಕನ್ನು ಮಾಡ್ಕೋಬೇಕು. ಈಗ ನಾವು ಇಲ್ಲಿ ನೋಡಿ, ಇಲ್ಲಿ ಅಳತೆ ಇದು ಕರೆಕ್ಟಾಗಿದೆಯಾ ಅಂತ ನಾನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ ಇಲ್ಲಿ ಎಷ್ಟು 2 ಇಂಚ್ ಇಟ್ಟಿದ್ದೀವಿ, 2.5 ಇಂಚ್ವರೆಗೂ ನಾವು ಡೀಪನ್ನು ತೆಗಿಬೋದು. ನೋಡಿ ಈ ರೀತಿ ಕ್ರಾಸಾಗಿ ಇಲ್ಲಿಗೂ ಇಲ್ಲಿಗೂ ಸ್ವಲ್ಪ ಕ್ರಾಸ್ ಬರುತ್ತೆ, ಹಾಕ್ಕೊಳ್ಳಿ. ಇದನ್ನು ಹಾಕೊಂಡದ್ದಾದ ನಂತರ ಈಗ ನಾವು ಇಲ್ಲಿ ನೋಡಿ ಇಲ್ಲಿಗೂ ಇಲ್ಲಿಗೂ ಬರುವಂಥ ಬಟ್ಟೆಯನ್ನು ನೋಡೋಣ. ನೋಡಿ ಕರೆಕ್ಟಾಗಿ ಈ ರೀತಿ ಬರಬೇಕು. ಆ ರೀತಿ ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕು, ಇಲ್ಲಿ 1.5 ಇಂಚಿಗೆ ಒಂದು ಮಾರ್ಕು, ಮತ್ತು 6 ಇದೆ, 6ರಿಂದ 3 ಇಂಚಿಗೆ ಒಂದು ಮಾರ್ಕು.
ಇದಿಷ್ಟನ್ನು ಮಾರ್ಕ್ ಮಾಡಿಕೊಂಡು ನೋಡಿ, ಇದನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಕರು ಸ್ಕೇಲ್ ಅಂತ ಹೇಳ್ತೀವಿ ಇದು. ಇದನ್ನು ಹಾಕಿದ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ನೋಡಿ, 1.5 ಇಂಚು ಕರೆಕ್ಟಾಗಿದೆ. ಅದು ಮೇಲ್ಗಡೆ ಜಾಸ್ತಿ ಆಗಿಬಿಟ್ಟಿತ್ತು, ಇದು ಕರೆಕ್ಟಾಗಿದೆ. ಹಾಫ್ ಇಂಚು ನಾವು ಫ್ರಂಟಲ್ಲಿ ತೆಗೆಯುವಾಗ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಈಗ ಕಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಈ ರೀತಿ ಕಟಿಂಗನ್ನು ಮಾಡಿಕೊಂಡೆ. ಪುನಃ ಹಿಂದೆ ಬಂದರೆ ನಮಗೆ 9.5 ಇಂಚು, 9 ಇಂಚು ರೆಡಿ ಇದೆ. ಹಾಫ್ ಇಂಚು ನಮ್ಗೆ ಮಾರ್ಜಿನ್ಗೆ ಹೋದರೆ 9.5 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋದು. ಇಲ್ಲಿ ನಿಮಗೆ ಚೆಕ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು, ಇಲ್ಲಿ ಇಟ್ಕೋಬೇಕು ಈ ರೀತಿ. ಈ ರೀತಿ ಇಟ್ಕೊಂಡು ಇಲ್ಲಿಂದ ಇಲ್ಲಿ ಕೊಟ್ಟರೆ ಕೆಳಗಡೆ ಉಳ್ಕೊಳ್ಳುವಂಥದ್ದು 2 ಇಂಚು ಫೋಲ್ಡಿಂಗಿಗೆ ಹೋಗುತ್ತೆ. ನೋಡಿ, ಈಗ ಕಟಿಂಗ್ ಮಾಡ್ಕೋತೀನಿ. ಈಗ ಇದನ್ನು ನೋಡಿ, ಈ ರೀತಿ ಕಟಿಂಗನ್ನು ಮಾಡ್ಕೊಳ್ಳೋದು. ಈಗ ಆಯಿತು. ಈಗ ಹಾರ್ಮೋಲ್ ಹತ್ರ ಕಟಿಂಗನ್ನು ಮಾಡ್ಕೋತೀನಿ. ಈ ಡಾಟ್ಸ್ ಎಲ್ಲ ನಾನು ಸ್ಟಿಚಿಂಗಲ್ಲಿ ಹೇಳ್ಕೊಡ್ತೀನಿ. ಈಗಾಗಲೇ ನಾನು ಎಲ್ಲ ವೀಡಿಯೋಸಲ್ಲೂ ಹೇಳಿದ್ದೀನಿ. ಈಗ ಸ್ಟಿಚಿಂಗ್ ವೀಡಿಯೋದಲ್ಲಿ ಡಾಟ್ಸನ್ನು ಎಲ್ಲೆಲ್ಲಿಗೆ ಹಾಕಬೇಕು ಅಂತ, ಹೇಗೆ ಹೇಗೆ ಹಾಕಬೇಕು ಅಂತ ಹೇಳ್ಕೊಡ್ತೀನಿ. ಇನ್ನೊಂದು ಸತಿ ನೋಡಿ, ಕಟಿಂಗ್ ಮಾಡೋಕ್ಕೂ ಮೊದಲೇ ಒಂದು ಸತ ಅಲ್ಲ 2 ಸತಿ ನೀವು ಚೆಕ್ ಮಾಡ್ಕೋಬೇಕು. ನೋಡಿ, ಆ ಕಡೆ ಕಾಲಿಂಚು ಈ ಕಡೆ ಕಾಲಿಂಚಿದೆ, ಸಾಕಾಗತ್ತೆ. ಈಗ ನೋಡಿ, ಇಲ್ಲಿಂದ ತೋರಿಸ್ತೀನಿ. ನೋಡಿ, ಕರೆಕ್ಟಾಗಿ 8 ಇಂಚಿದೆ. ಇಲ್ಲೂ ಅಷ್ಟೇ, ನಮಗೆ ರೆಡಿ ಬ್ಲೌಸ್ ಏನು ಕೊಟ್ಟಿದ್ದಾರೆ ಅಲ್ಲಿಗೂ 8 ಇಂಚೆ ಬರುತ್ತದು. ಈಗ ಇದನ್ನು ಓಪನ್ ಮಾಡಿ ಈಗ ಇಲ್ಲಿ ನಾವು ಸ್ವಲ್ಪ ಸೇಪನ್ನು ತೆಗಿಬೇಕು. ಒಂದು 2 ಇಂಚು ಬಿಟ್ಟು ಕೆಳಗಡೆಯಿಂದ ಸ್ವಲ್ಪ ಸೇಪನ್ನು ತೆಗೆದ್ರೆ ಆಯಿತು, ನೀಟಾಗಿ ಬರುತ್ತೆ. ಯಾವುದೇ ರಿಂಕಲ್ಸ್ ಖಂಡಿತವಾಗ್ಲೂ ಬರಲ್ಲ. ನನ್ನ ಇಷ್ಟು ವರ್ಷದ ಅನುಭವದಲ್ಲಿ ಯಾವತ್ತೂ ಈ ರೀತಿ ಕಟಿಂಗ್ ಮಾಡ್ಕೊಂಡಿರೋದ್ರಿಂದ ನನಗೆ ಯಾವತ್ತೂ ರಿಂಕಲ್ಸ್ ಅನ್ನೋ ಪ್ರಾಬ್ಲಮ್ಸೇ ಆಗ್ಬೋದು, ಶೋಲ್ಡರ್ ಡ್ರಾಪ್ ಅನ್ನುವಂಥ ಕಸ್ಟಮರ್ ಹೇಳುವಂಥ ಪ್ರಾಬ್ಲಮ್ಸೇ ಆಗ್ಬೋದು, ಖಂಡಿತ ಬಂದಿಲ್ಲ, ಬರೋದು ಇಲ್ಲ. ನೀವು ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗುವ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching. Thank you.